ರಾಜ್ಯದಲ್ಲಿ ಸಿಬಿಐ ತನಿಖೆಗೆ ನೀಡಲಾಗಿದ್ದ ಮುಕ್ತ ಅನುಮತಿಯನ್ನು ಹಿಂಪಡೆದಿರುವ ಕಾಂಗ್ರೆಸ್ ಸರ್ಕಾರ ಯಾವುದೇ ಪ್ರಕರಣದ ತನಿಖೆ ನಡೆಯಬೇಕಾದರೂ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯಗೊಳಿಸಿರುವುದು ಖಂಡನೀಯ ಎಂದು ವಿರಾಜಪೇಟೆ ಕ್ಷೇತ್ರದ ಮಾಜಿ ಶಾಸಕ ಕೆಜಿ ಬೋಪಯ್ಯ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡಾ ಕೇಸ್ನಲ್ಲಿ ಸಿಲುಕಿರುವ ಸಿದ್ದರಾಮಯ್ಯ ಅವರ ಒಂದು ಪ್ರಕರಣಕ್ಕಾಗಿ ಸಿಬಿಐ ತನಿಖೆಗೂ ನಿರ್ಬಂಧ ಹೇರಲಾಗಿದೆ. ಸಂವಿಧಾನ ವಿರೋಧಿ ರಾಜ್ಯ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಲು ಹೊರಟಿದೆ. ಸರ್ಕಾರದ ಆಡಳಿತ ವೈಖರಿಯೇ ಇದಕ್ಕೆ ಸಾಕ್ಷಿ ಎಂದು ಕಿಡಿಕಾರಿದರು. ಮೈಸೂರು ಲೋಕಾಯುಕ್ತ ಅಧಿಕಾರಿಗಳು ಒತ್ತಡಕ್ಕೆ ಒಳಗಾಗಿರಬಹುದು, ಅವರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ರೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಅಧಿಕಾರಿಗಳಿಗೆ ಸಾಧ್ಯವಾಗೋದಿಲ್ಲ. ಕೋರ್ಟ್ನಿಂದ ಸಿದ್ದರಾಮಯ್ಯ ಕಾಲ್ಬುಡಕ್ಕೆ ಸರ್ಟಿಫೈಡ್ ಕಾಪಿ ಬರುತ್ತದೆ. ಹೀಗಿದ್ರೂ ಮೈಸೂರು ಲೋಕಾಯುಕ್ತ ಎಸ್ಪಿ ಸರ್ಟಿಫೈಡ್ ಕಾಪಿ ತರಲು ಹೋಗಿದ್ದು ಯಾಕೆ ಎಂದು ಪ್ರಶ್ನಿಸಿದ ಬೋಪಯ್ಯ, ಇದು ಅನುಮಾನಕ್ಕೆ ಎಡೆಮಾಡಿದೆ ಎಂದರು.
ಒಬ್ಬ ಮುಖ್ಯಮಂತ್ರಿಯನ್ನು ನೇಮಿಸುವ ಅಧಿಕಾರ ಹೊಂದಿರುವಂಥ ಗೌರವಾನ್ವಿತ ರಾಜ್ಯಪಾಲರು ಏನು ದೂರುದಾರರು ಅವ್ರ ಮುಂದೆ ದೂರು ಸಲ್ಲಿಸಿದಾಗ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಹೊಸದಾಗಿ ತಿದ್ದುಪಡಿ ಮಾಡಿದ್ದು ಸೆವೆಂಟೀನ್ ಎ ಎರಡು ಸಾವಿರದ ಹದಿನೆಂಟರಲ್ಲಿ. ಮೊದಲು ಅದು ಇರಲಿಲ್ಲ. ಯಾರೇ ಪಬ್ಲಿಕ್ ಸರ್ವೆಂಟ್ ಅವ್ರ ಮೇಲೆ ಈವನ್ ಖಾಸಗಿ ದೂರು ಕೊಡಬೇಕಾದರೂ ಸಕ್ಷಮ ಪ್ರಾಧಿಕಾರ ಅಂದರೆ ಅವರ ಅಪಾಯಿಂಟಿಂಗ್ ಅಥಾರಿಟಿ ಅವರಿಂದ ಅನುಮತಿ ತೆಗೆದುಕೊಂಡು ಮಾಡಬೇಕು ಅಂತ ತಿದ್ದುಪಡಿ. ಅದರ ಪ್ರಕಾರ ಅವರು ರಾಜ್ಯಪಾಲರ ಮುಂದೆ ಹೋಗಿದ್ದಾರೆ. ರಾಜ್ಯಪಾಲರು ಎಲ್ಲ ಏನು ಫಾರ್ಮ್ಯಾಲಿಟೀಸ್ ಮಾಡಬೇಕು, ಒಂದು ಹೆಜ್ಜೆ ಮುಂದೆನೂ ಹೋಗಿದ್ದಾರೆ. ಶೋಕಾಸ್ ನೋಟಿಸ್ ಬೇರೆ ಕೊಟ್ಟಿದ್ದಾರೆ, ಕೊಡಲೇಬೇಕು ಅಂತ ಏನಿಲ್ಲ. ಕೊಟ್ಟು ಎಲ್ಲವೂ ಮಾಡಿ ಮೇಲ್ನೋಟಕ್ಕೆ ಇದರಲ್ಲಿ ಅಕ್ರಮ ನಡೆದಿದ್ದು ಕಂಡು ಬರುತ್ತದೆ, ಇದು ತನಿಖೆಗೆ ಸೂಕ್ತವಾದ ಕೇಸು ಅಂತ ಕೊಟ್ಟರು. ತದನಂತರ ಅವರ ನಡವಳಿಕೆಗಳು, ಕುತಂತ್ರ ಯಾರು ಅಂತ, ರಾಜ್ಯಪಾಲರನ್ನು ಹೇಗೆ ಹೀನ ಮಾನ, ಬೇರೆ ಕಾರ್ಯಕರ್ತರು ಇರಲಿ, ಅವರ ಪ್ರತಿಕೃತಿ ಸುಟ್ಟರು, ಚಪ್ಪಲಿ ಹಾರ ಹಾಕಿದರು, ಸ್ವತಃ ಕೆಲವು ಸಚಿವರುಗಳು, ಒಬ್ಬ ಸಂವಿಧಾನದ ಮುಖ್ಯಸ್ಥ ಆಯಾ ರಾಜ್ಯಕ್ಕೆ ಪ್ರೆಸಿಡೆಂಟ್ ಅವರ ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ರಾಜ್ಯದಲ್ಲಿ ಇರ್ತಾರೆ ಸಂವಿಧಾನದ ಮುಖ್ಯಸ್ಥರಾಗಿ, ಅವ್ರ ಬಗ್ಗೆ ಏಕವಚನ ಏನೇನು ಶಬ್ದಗಳನ್ನೆಲ್ಲ ಮಾತಾಡಿ ಮಾಡಬಾರದು ಮಾಡಿದ್ದು ಕಾ ಇವರೇ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಅವ್ರು ಮಾಡಿ ಈಗ ಇವರ ನಮ್ಮ ಕುತಂತ್ರ ಅಂತ ಹೇಳುವಂಥದ್ದು ಸರಿಯಲ್ಲ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಲೋಕಾಯುಕ್ತವು ರಾಜ್ಯ ಸರ್ಕಾರದ ಅಧೀನ ಸಂಸ್ಥೆ. ಮುಖ್ಯಮಂತ್ರಿಗಳೇ ಆರೋಪಿಯಾಗಿರೋದ್ರಿಂದ ನಿಷ್ಪಕ್ಷಪಾತ ತನಿಖೆ ನಡೆಯುವ ವಿಶ್ವಾಸವಿಲ್ಲ. ಹೀಗಾಗಿ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು. ಕೂಡಲೇ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ಈ ಹಿಂದೆ ಯಡಿಯೂರಪ್ಪ ವಿರುದ್ಧ ಆರೋಪ ಕೇಳಿಬಂದಾಗ ಕೂಡಲೇ ರಾಜೀನಾಮೆ ನೀಡುವಂತೆ ಆಗ್ರಹಿಸಿದ್ದ ಸಿದ್ದರಾಮಯ್ಯ ಆರೋಪ ಮುಕ್ತರಾದ್ರೆ ಮತ್ತೆ ಸಿಎಂ ಆಗುವಂತೆ ಹೇಳಿದ್ದರು. ಈಗ ಅವರ ಮಾತನ್ನು ಅವರೇ ಪಾಲಿಸುತ್ತಿಲ್ಲ ಎಂದು ವಾಗ್ದಾಳಿ ನಡೆಸಿದ ರಂಜನ್, ತಕ್ಷಣ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ, ದೋಷಮುಕ್ತರಾದ್ರೆ ಪುನಃ ಮುಖ್ಯಮಂತ್ರಿಯಾಗಲಿ, ನಮ್ಮ ಅಭ್ಯಂತರವಿಲ್ಲ. ಅವರದೇ ಮಾತಿನಂತೆ ಫ್ರೀ ಅಂಡ್ ಫೇರ್ ಆಗಿ ತನಿಖೆಗೆ ಸಹಕರಿಸಲಿ ಎಂದಿದ್ದಾರೆ.
ಲೋಕಾಯುಕ್ತ ಕೋರ್ಟು ನೇರವಾಗಿ ಏನೇನು ಸೆಕ್ಷನ್ ಹಾಕಬೇಕು ಅಂತ ಹೇಳುತ್ತಾ ಆದೇಶವನ್ನು ಕೊಟ್ಟು ಎಫ್ ಐ ಆರ್ ಮಾಡಬೇಕು ಅಂತ ಹೇಳುತ್ತಾ ಆದೇಶವನ್ನು ಕೊಟ್ಟಿದೆ. ಸಿದ್ದರಾಮಯ್ಯವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಸನ್ಮಾನ್ಯ ಯಡಿಯೂರಪ್ಪನವರ ಮೇಲೆ ಆರೋಪ ಬಂದಾಗ ನಾನು ಕೂಡ ವಿಧಾನಸಭೆಯಲ್ಲಿದ್ದೆ, ಬೋಪಯ್ಯನವರು ಕೂಡ ಇದ್ದರು. ಅಂಥ ಸಂದರ್ಭದಲ್ಲಿ ಫ್ರೀ ಆ್ಯಂಡ್ ಫೇರ್ ಇಲೆಕ್ಷನ್ ಆಗಬೇಕು ಅಂದಿದ್ದರೆ ನೀವು ಆರೋಪ ಬಂದ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಆರೋಪ ಮುಕ್ತ ಇದರಲ್ಲಿ ನೀವು ಉರುಳಿಲ್ಲ ಅಂತ ಹೇಳಿದ ಕೂಡಲೇ ನೀವು ಬೇಕಾದ್ರೆ ಪುನಃ ಮುಖ್ಯಮಂತ್ರಿ ಆಗಿ ಅಂತ ಹೇಳುವಂಥ ಮಾತನ್ನು ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿರುವಾಗ ಹೇಳಿದ್ದಾರೆ. ಅವರು ಹೇಳಿದಂಥ ಮಾತನ್ನು ಈಗ ಅವರು ಪಾಲಿಸಬೇಕಲ್ಲ. ಮೊದಲು ಅವರು ರಾಜೀನಾಮೆಯನ್ನು ಕೊಡಬೇಕು, ಮತ್ತೆ ಅಲ್ಲಿಂದ ಎನ್ಕ್ವೈರಿನ ಫೇಸ್ ಮಾಡಬೇಕು. ಅದಾದ ನಂತರ ದೋಷಮುಕ್ತ ಅಂತ ಬಂದರೆ ಅವರು ಪುನಃ ಮುಖ್ಯಮಂತ್ರಿ ಆಗಲಿ, ನಮ್ಮದು ಯಾರ್ದು ಅಭ್ಯಂತರ ಇಲ್ಲ. ಅವರು ಹೇಳಿದ ಮಾತನ್ನೇ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ನಿನ್ನೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ. ಆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಕೂಡ ಲೋಕಾಯುಕ್ತ ಏನು ಸಿ ಬಿ ಐ ಕೊಡುವಂಥ ಸೋಮೋಟೋ ಕೇಸ್ಗಳನ್ನು ಕೊಡಬಾರ್ದು ಕ್ಯಾಬಿನೆಟಿಂದ ಅಂತ ವಿಡ್ರಾ ಮಾಡುವಂಥ ಕೆಲಸವನ್ನು ಕೂಡ ಮಾಡಿಕೊಂಡಿದ್ದಾರೆ. ನನಗೆ ತಿಳಿದ ಹಾಗೆ ಯಾರದೇ ಎಷ್ಟೇ ಏಕರನ್ನು ಅವರು ಫಾರೇ ನಮ್ಮ ಡಿಪಾರ್ಟ್ಮೆಂಟ್ ಅವರು ಅಕ್ವೈರ್ ಮಾಡಿಕೊಂಡ್ರೆ ಆ ಓನರಿಗೆ ಕಾಂಪನ್ಸೇಷನ್ ಕೊಡಬೇಕು. ಅದರ ಜೊತೆಗೆ ಸಾವು ನಾಲ್ಕು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟನ್ನು ಮಾತ್ರ ಕೊಡುವಂಥ ಅಧಿಕಾರ ಸರ್ಕಾರಕ್ಕೆ ಇರೋದು, ಅವರು ಪಡ್ಕೊಳ್ಳುವಂಥ ಅಧಿಕಾರ ಸಿದ್ದರಾಮಯ್ಯನವರ ಶ್ರೀಮತಿಗೆ ಇರುವಂಥದ್ದು. ಆದರೆ ಇದು ಎಲ್ಲವೂ ಕೂಡ.
ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಸಂಪೂರ್ಣ ಹದಗೆಟ್ಟಿದೆ. ಮುಖ್ಯಮಂತ್ರಿಗಳೇ ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಸಿಎಂ ಆಗಿ ಮುಂದುವರಿಯುವ ನೈತಿಕತೆ ಇಲ್ಲ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗಲೇ ರಾಜೀನಾಮೆ ನೀಡಬೇಕಿತ್ತು. ಆದ್ರೆ ಅವರ ವಿರುದ್ಧವೇ ನ್ಯಾಯಾಲಯದ ಮೊರೆ ಹೋಗಿದ್ದರು. ಈಗ ಅಲ್ಲಿಯೂ ಹಿನ್ನಡೆಯಾಗಿದೆ. ಇನ್ನಾದ್ರೂ ತಕ್ಷಣ ರಾಜೀನಾಮೆ ನೀಡಲಿ, ಇಲ್ಲವಾದರೆ ಬಿಜೆಪಿಯ ಹೋರಾಟ ನಿರಂತರವಾಗಿರಲಿದೆ ಎಂದರು.
ಹದಗೆಟ್ಟಿರುವಂಥದ್ದು. ಏನು ರಾಜ್ಯದ ಮುಖ್ಯಮಂತ್ರಿಗಳು ಅವರೇ ಸ್ವತಃ ಈ ಮೂಡ ಹಗರಣದಲ್ಲಿ ಭಾಗಿಯಾಗಿರೋದು ಈ ವಿಚಾರ ತಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಈ ಹಗರಣವನ್ನು ಹೊರಗೆ ತರುವ ಮುಖಾಂತರ ಇವರ ವಿರುದ್ಧ ಸಾಕಷ್ಟು ಹೋರಾಟಗಳನ್ನು ಮಾಡಿ, ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆಯನ್ನು ಮಾಡಿ ಒತ್ತಡ ಹೇರಿದರ ಪ್ರಭಾವ ಮತ್ತು ಭಾಜಪದವರು ಜನರಿಗೆ ಇದರ ವಿಚಾರವನ್ನು ಗೊತ್ತಾಗಬೇಕು ಅಂತೇಳಿ ಎಲ್ಲವನ್ನು ವ್ಯವಸ್ಥೆಯನ್ನು ಮಾಡಿತ್ತು. ಇವರಿಗೆ ರಾಜ್ಯದಲ್ಲಿ ಆಡಳಿತ ನಡೆಸುವಂಥ ಯಾವುದೇ ನೈತಿಕತೆ ಈಗ ಇಲ್ಲ. ಇದರ ಜೊತೆಯಲ್ಲಿ ಏನು ಸಂವಿಧಾನಾತ್ಮಕವಾಗಿ ಈ ರಾಜ್ಯದ ಅತ್ಯಂತ ಪ್ರಥಮ ಒಂದು ಪ್ರಜೆಯಾಗಿರುವಂಥ ಸನ್ಮಾನ್ಯ ಗವರ್ನರ್ ಅವರು ಏನು ರಾಜ್ಯಪಾಲರಿದ್ದಾರೆ, ಅವರು ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಾಗ ಇವರು ಅದನ್ನು ಸಹ ಅವತ್ತೇ ಅವರಿಗೆ ನೈತಿಕತೆ ಇದ್ದರೆ ರಾಜೀನಾಮೆ ಕೊಟ್ಟು ಈ ಒಂದು ತನಿಖೆಗೆ ಅವರು ಸಹಕಾರ ಕೊಡಬೇಕಿತ್ತು. ಆದರೆ ಅವರು ಅದನ್ನು ಮಾಡದೆ ಅವರ ವಿರುದ್ಧ ಏನು ಇದಕ್ಕೆ ಅವರ ವಿರುದ್ಧನೇ ನ್ಯಾಯಾಲಯಕ್ಕೆ ಹೋಗುವಂಥ ಒಂದು ಪ್ರಸಂಗವನ್ನು ಮಾಡಿದರು. ರಾಜ್ಯಪಾಲರನ್ನು ಈ ಒಂದು ಸರ್ಕಾರದ ಭಾಗವಾಗಿರುವಂಥ ಇತರ ಮ ಸಚಿವರಿರ್ಬೋದು, ಇತರರು ಒಂದು ಆ ಅವರ ಸ್ಥಾನಮಾನಕ್ಕೆ ಆ ಸ್ಥಾನಕ್ಕೆ ಗೌರವ ಕೊಡೋದನ್ನು ಸಹ ಕಲಿಯದೆ ಬಾಯಿಗೆ ಬಂದಾಗೆ ಮಾತಾಡುವಂಥದ್ದು, ಏಕವಚನದಲ್ಲಿ ಮಾತಾಡುವಂಥದ್ದು, ಏನು ಏನು ಇದನ್ನು ದುರುಪಯೋಗ ಪಡಿಸ್ಕೊಳ್ತಿರ್ತಿದ್ದಾರೆ ಅಂತ ಹೇಳುವಂಥದ್ದು ಏನೇನೋ ಹೇಳಿಕೆಗಳನ್ನ ಕೊಟ್ಟರು.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ಉಪಾಧ್ಯಕ್ಷ ಸತೀಶ್, ಮಾಧ್ಯಮ ಪ್ರಮುಖ ಶಜಿಲ್ ಕೃಷ್ಣನ್ ಹಾಜರಿದ್ದರು.